ಭದ್ರತಾ ಲೋಪಗಳಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, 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 ಧಿಕ್ಕಾರ.
ಪ್ರಭುತ್ವದ ಮೇಲೆ ಒಂದು ದೊಡ್ಡ ಹೊಡೆತ ಹೊಡೆದ ಹಾಗೆ ಆ ಒಂದು ಅಟ್ಯಾಕ್ ಮಾಡಿರ್ತಕ್ಕಂತ ಕಿಡಿಗೇಡಿಗಳಿಗೆ ಪಾಸನ್ನ ಕೊಟ್ಟಿದ್ದು ಎಷ್ಟು ದುರದೃಷ್ಟ ಅಂತ ನಮ್ಮ ರಾಜ್ಯದ ಜನತೆ ಇವತ್ತು ಅವಮಾನ ಪಡೋ ರೀತಿ ಆಗಿದೆ. ಪ್ರತಾಪ ಸಿಂಹ ಅವರು ಮಾತು ಮಾತಿಗೆ ಫೇಸ್ಬುಕ್ ಲೈವ್ ಅಲ್ಲಿ ಬಂದು ಬೆಂಗಳೂರು ಮೈಸೂರು ಅಭಿವೃದ್ಧಿ ಹೈವೇ ಬಗ್ಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಎಷ್ಟು ಬೇಜವಾಬ್ದಾರಿಯಿಂದ ಆ ಅಟ್ಯಾಕರ್ಸ್ ಗಳಿಗೆ ಇವತ್ತು ಪಾಸನ್ನ ಕೊಟ್ಟು ರಾಜ್ಯದ ಒಂದು ಇತಿಹಾಸದಲ್ಲೇನೆ ಯಾವೊಬ್ಬ ಸಂಸದನು ಇಷ್ಟೊಂದು ಕಪ್ಪು ಚುಕ್ಕೆ ಆಗಿರ್ಲಿಲ್ಲ ಅಂತ ಒಂದು ಕಪ್ಪು ಚುಕ್ಕೆ ಈ ಪ್ರತಾಪ್ ಸಿಂಹ ಆಗಿದ್ದಾರೆ. ಇವತ್ತು ದೇಶದಲ್ಲಿ ಎಷ್ಟೊಂದು ಮಂದಿನ ಎಷ್ಟೊಂದು ಮಂದಿ ಸದಸ್ಯರನ್ನ ಇವತ್ತು ಅಲ್ಲಿಂದ ತೆಗೆದು ಹಾಕ್ತಾ ಇದ್ದಾರೆ. ಇವತ್ತು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ? ಒಬ್ರು ಲಾಗಿನ್ ಕ್ರೆಡೆನ್ಶಿಯಲ್ ಬೇರೆ ಕಡೆ ಶೇರ್ ಮಾಡಿದಾರೆ ಅಂತ ಹೇಳಿ ಅವರು ಮಹುವಾ ಮೈತ್ರಿ ಅವ್ರನ್ನ ಅಲ್ಲಿಂದ ಸಸ್ಪೆಂಡ್ ಮಾಡಿದ್ರು, ಎಕ್ಸ್ಪೆನ್ಷನ್ ಮಾಡಿದ್ರು. ಅದೇ ರೀತಿ ಇವತ್ತು ಅದೇ ರೀತಿ ಬೇರೆ ಬೇರೆ ಸಂಸದರನ್ನ ಮಾಡಿದ್ರು. ರಾಘವ್ ಚಡ್ಡಾ ಅವ್ರನ್ನ ಒಂದು ಇಂಡಿಯಾ ಅಲಯನ್ಸ್ ಇಂದ ಬೆಂಬಲ ಅಂತ ಹೇಳಿ ಕೋರಿದ್ದಾರೆ ಅಂತ ಹೇಳಿ ಅವರನ್ನು ಅಲ್ಲಿಂದ ಸಸ್ಪೆಂಡ್ ಮಾಡಿದ್ರು. ಇವತ್ತು ದೇಶದ ಒಂದು ಸಂವಿಧಾನ, ದೇಶದ ಒಂದು ಪ್ರಭಾ ಪ್ರಜಾಪ್ರಭುತ್ವಕ್ಕೇನೆ ಧಕ್ಕೆ ಆಗೋ ರೀತಿ ಒಂದು ಅಟ್ಯಾಕ್ ಏನಾಗಿದೆ, ಆ ಅಟ್ಯಾಕಿಗೆ ಒಂದು ಸಹಕಾರ ಕೊಟ್ಟಿರ್ತಕ್ಕಂತ ಪ್ರತಾಪ್ ಸಿಂಹನ ಯಾಕೆ ಇವತ್ತು ಎಕ್ಸ್ಪೆಲ್ ಮಾಡ್ತಾ ಇಲ್ಲ? ಅದೇ ರೀತಿ ಏನು ಕೇಂದ್ರ ಗೃಹ ಸಚಿವರಿದ್ದಾರೆ ಅಮಿತ್ ಶಾ ಅವರು ಇವತ್ತು ದೇಶದ ಭದ್ರತೆ ಬಗ್ಗೆ ಮಾತಾಡ್ಬೇಕಾಗಿತ್ತು, ಅಂತವ್ರು ಇವತ್ತು ಒಂದೇ ಒಂದು ಮಾತು ಆಡ್ತಾ ಇಲ್ಲ. ಅಂತವ್ರು ಗೃಹ ಸಚಿವರಾಗಿ ಇವತ್ತು ಮುಂದುವರಿಯೋದಕ್ಕೆ ಯಾವುದೇ ರೀತಿ ಲಾಯಕ್ಕಿಲ್ಲ. ಅದೇ ರೀತಿ ಅಮಿತ್ ಶಾ ಅವರು ಸಹ ರಾಜೀನಾಮೆ ಕೊಡ್ಲೇಬೇಕು, ಯಾವುದೇ ಕಾರಣಕ್ಕೂ ಅವರು ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ. ಪ್ರತಾಪ್ ಸಿಂಹ ಅವ್ರನ್ನ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಯಾವ ತನಿಖೆನೂ ಇಲ್ದೇನೆ ಎಕ್ಸ್ಪೆಲ್ ಮಾಡ್ಲೇಬೇಕು. ಯಾಕಂದ್ರೆ ಕಣ್ಣು ಮುಂದೆ ಇದೆ ಯಾವ ತರ ಕಿಡಿಗೇಡಿಗಳು ಇವತ್ತು ನಮ್ಮ ಸಂಸತ್ ಭವನಕ್ಕೆನೆ ಎಂಟ್ರಿ ಕೊಡ್ತಾರೆ, ಅಲ್ಲಿಂದ ಜಂಪ್ ಮಾಡ್ತಾರೆ, ಆಮೇಲೆ ಒಂದು ಸ್ಮೋಕ್ ಗನ್ ಇಂದ ಅಲ್ಲೆಲ್ಲ ಆರಿಸ್ತಾರೆ. ದುರದೃಷ್ಟವಶಾತ್ ನೋಡಿ ಅವತ್ತೆಲ್ಲರೂ ಬಂದು ಇವತ್ತು ಅದೇ ಯಾರಾದ್ರೂ ಯಾರಿಗಾದ್ರೂ ಒಂದು ದೊಡ್ಡ ಹಾನಿ ಆಗಿದ್ರೆ ಇನ್ನೇನ್ ಆಗ್ತಾ ಇತ್ತು. ಇವತ್ತು ದೇಶದ ಸಂಸತ್ ಭವನ ಏನಿದೆ ದೇಶದಲ್ಲಿ ಅತ್ಯಂತ ಒಂದು ಸುರಕ್ಷಿತ ಅಂತ ಹೇಳ್ತಾರೆ, ಹೈ ಸೆಕ್ಯೂರಿಟಿ ಅಂತ ಹೇಳ್ತಾರೆ. ಇಂತ ಹೈ ಸೆಕ್ಯೂರಿಟಿ ಇರೋ ಒಂದು ಭವನಕ್ಕೆನೆ ಅಷ್ಟು ರಾಜಾರೋಷವಾಗಿ ಇವತ್ತು ಜನ ಬಂದು ಕಿಡಿಗೇಡಿಗಳು ಬಂದು ಈ ತರ ಒಂದು ಕೃತ್ಯ ಮಾಡ್ತಾರೆ ಅಂದ್ರೆ ಇನ್ನು ದೇಶದ ಭದ್ರತೆ ಹೇಗೆ ಕಾಪಾಡ್ತಾರೆ? ಹೇಗೆ ಇವರು ಚೀನಾ ಮತ್ತೆ ಪಾಕಿಸ್ತಾನದಿಂದ ದೇಶವನ್ನ ಕಾಪಾಡ್ತಾರೆ? ಜನಸಾಮಾನ್ಯರ ಭದ್ರತೆ ಬಗ್ಗೆ ಯಾವ ರೀತಿ ಇವತ್ತು ತೊಂದರೆಗಳಾಗ್ತಾ ಇದೆ ಅಂತ ನಾವೆಲ್ಲ ನೋಡ್ತಾ ಇದೀವಲ್ಲ.
ಅಂದ್ರೆ ಇವತ್ತು ಪ್ರತಿಭಟನೆಗೆ ಇವಾಗ ನಿಮ್ಮ ಉದ್ದೇಶ ಏನಾದ್ರೆ ಒಂದು ಅವ್ರ ಉಚ್ಚಾಟನೆ ಆಗ್ಬೇಕು, ಅಮಿತ್ ಶಾ ಅವ್ರ
ಹೌದು, ಈ ಒಂದು ಪ್ರತಿಭಟನೆಯ ಮುಖ್ಯ ಉದ್ದೇಶ ಬಂದು ಪ್ರತಾಪ್ ಸಿಂಹ ಈ ಒಂದು ಕಾರಣ ಏನಿದೆ, ಮುಖ್ಯ ಕಾರಣರಾಗಿದ್ದಾರೆ ಇವತ್ತು ಈ ಒಂದು ಪಾರ್ಲಿಮೆಂಟ್ ಅಟ್ಯಾಕ್ ಗೆ ಮುಖ್ಯ ರೂವಾರಿ, ಮುಖ್ಯ ಕಾರಣಕರ್ತ, ಸಹಕಾರ ಮಾಡಿರ್ತಕ್ಕಂತ ರಾಜ್ಯದ ಸಂಸದ ಏನಿದೆ ಪ್ರತಾಪ್ ಸಿಂಹ ಅವರ ಉಚ್ಚಾಟನೆ ಆಗ್ಲೇಬೇಕು. ಪಕ್ಷದಿಂದ ಅಷ್ಟೇ ಅಲ್ಲ, ಲೋಕಸಭೆಯಿಂದನೇ ಅವ್ರನ್ನ ಅಮಾನತು ಮಾಡಬೇಕು. ಲೋಕಸಭೆಯಿಂದ ಎಂತೆಂತ ಕಾರಣಗಳಿಗೆ ಬೇರೆ ಅಮಾನತು ಮಾಡಿದಾರೆ ನೋಡಿ. ರಾಹುಲ್ ಗಾಂಧಿ ಅವ್ರನ್ನ ಯಾವುದೋ ಒಂದು ಕಾರಣಕ್ಕೆ ಅವ್ರನ್ನ ಅಮಾನತು ಮಾಡಿದ್ರು, ಮೋದಿ ಅನ್ನೋ ಹೆಸರಲ್ಲಿ ಕಳ್ಳರಿದ್ದಾರೆ ಅಂತ ಹೇಳೋದಕ್ಕೆ ಅವ್ರನ್ನ ಅಮಾನತು ಮಾಡಿದ್ರು. ಅದೇ ರೀತಿ ಮಹುವಾ ಮೊಯಿತ್ರಾ ಅವರು ಏನೋ ಒಂದು ಲಾಗಿನ್ ಕ್ರೆಡೆನ್ಷಿಯಲ್ ಪಾಸ್ವರ್ಡ್ ಅನ್ನ ಬೇರೆಯವರಿಗೆ ಶೇರ್ ಮಾಡಿದಾರೆ ಅಂತ ಅವ್ರನ್ನ ಅಮಾನತು ಮಾಡಿದ್ದಾರೆ. ಆದ್ರೆ ಪ್ರತಾಪ್ ಸಿಂಹ ಮಾಡಿರೋ ಕೃತ್ಯ ಏನಿದೆ ಅದೆಲ್ಲದಕ್ಕಿಂತ ದೊಡ್ಡ ಮಟ್ಟದ ಒಂದು ಕೃತ್ಯ, ಅದು ದೇಶದ ಭದ್ರತೆಗೆ ಧಕ್ಕೆ ತರುವಂತ ಒಂದು ಕೃತ್ಯನ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ. ಅವ್ರು ಯಾವುದೇ ಕಾರಣಕ್ಕೂ ಲೋಕಸಭೆಯಲ್ಲಿ ಮುಂದುವರಿಯೋದಕ್ಕೆ ಲಾಯಕ್ಕೆ ಇಲ್ಲ. ಫಸ್ಟ್ ಅವ್ರದ್ದು ಉಚ್ಚಾಟನೆ ಆಗ್ಲೇಬೇಕು. ಅದೇ ರೀತಿ ಗೃಹ ಸಚಿವರು ಏನಿದ್ರೆ ಅಮಿತ್ ಶಾ ಅವರು ಇವತ್ತು ಸಂಸತ್ ಭವನಲ್ಲೇ ಇಷ್ಟು ದೊಡ್ಡ ಮಟ್ಟದ ಅಟ್ಯಾಕ್ ಆಗುತ್ತೆ ಅಂದ್ರೆ ಅವ್ರನ್ನು ಸಹ ಅವತ್ತು ಸಂಸತ್ ಭವನಲ್ಲಿ ಇಲ್ಲ ಅಂದ್ರೇನು ಇದ್ರ ಬಗ್ಗೆ ಯಾವುದೇ ರೀತಿಯಾದ ಮಾತುಗಳನ್ನ ಅವ್ರು ಮಾತಾಡ್ತಾ ಇಲ್ಲ. ಅವರುನು ಕೇಂದ್ರದ ಗೃಹ ಸಚಿವರಾಗಿ ಮುಂದುವರಿಯೋದಕ್ಕೆ ಯಾವುದೇ ರೀತಿಯಲ್ಲಿ ಅವರನ್ನು ಲಾಯಕ್ಕಲ್ಲ. ಅವರನ್ನು ರಾಜೀನಾಮೆ ಕೊಡಬೇಕು, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ.